ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ನೆಚ್ಚಿನ ಜಿಲ್ಲೆಯ ಕಾರ್ಯದರ್ಶಿಗಳಾದ ಸನ್ಮಾನ್ಯ ವಿ ಸುನೀಲ್ ಕುಮಾರ್ ಇವರಿಗೆ ಆದರದಿಂದ ಸ್ವಾಗತವನ್ನು. ನೆಚ್ಚಿನ ಹಿರಿಯ ನಾಯಕರಾದ ಜನಸಂಘ ಕಾಲದಿಂದ ನೆಚ್ಚಿನ ಮಾರ್ಗದರ್ಶಕರಾದ ಶ್ರೀ ಗುಜ್ಜಾಡಿ ಪ್ರಭಾಕರ್ ನಾಯಕ್ ಇವರಿಗೂ ಸಹ, ಹಾಗೆ ನಮ್ಮೆಲ್ಲರ ನೆಚ್ಚಿನ ನಾಯಕ ಅನನ್ಯ ಸೇವೆಯನ್ನು ಪಾರ್ಟಿಗೆ ನೀಡಿದ ಶ್ರೀಮತಿ ಶೀಲಾ ಕೆ ಶೆಟ್ಟಿ ಇವರಿಗೂ ಸಹ ಆದರ ಶಾಸಕರುಗಳಾದ ಉಡುಪಿಯ ಉಡುಪಿ ವಿಧಾನಸಭಾ ಕ್ಷೇತ್ರದ ನೆಚ್ಚಿನ ಶಾಸಕ.
ಕಡೆ ಹೋಗಿ ಮಕರಂದವನ್ನು ಸಂಗ್ರಹ ಮಾಡುತ್ತೆ. ಆಮೇಲೆ ಒಂದ್ ಕಡೆ ಒಟ್ಟು ಮಾಡಿ ನಿಧಾನಕ್ಕೆ ಮನುಷ್ಯನಿಗೆ, ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಜೇನುತುಪ್ಪ ಕೊಡುತ್ತೆ. ಇನ್ನೊಂದು ಸಾಮಾನ್ಯ ನೊಣ ಇದೆ, ಅದೆಲ್ಲಿ ಓಡಾಡುತ್ತೆ ಅಂದ್ರೆ ಎಲ್ಲ ಕಸ ಕೊಚ್ಚೆ ಕೊಳಕು ಅಲ್ಲೆಲ್ಲ ಓಡಾಡ್ಬಿಟ್ಟು ಮನುಷ್ಯನ ಹತ್ರ ಬಂದು ಕಾಯಿಲೆ ತಂದ್ಕೊಡುತ್ತೆ. ಎರಡೂ ನೊಣವೇ, ಜೇನುನೊಣನೂ ನೊಣನೇ, ಸಾಮಾನ್ಯ ನೊಣ ಕೂಡ ನೊಣವೇ ಅಲ್ಲ. ಒಂದು ಜೇನುತುಪ್ಪ ಕೊಟ್ರೆ ಮನುಷ್ಯನಿಗೆ, ಪ್ರಕೃತಿಗೆ, ಇನ್ನೊಂದು ಕಾಯಿಲೆ ತಂದ್ಕೊಡುತ್ತೆ ಅಂತಲೇ. ಈ ಎರಡನೇ ತರದವ್ರು ನಮ್ಮ ಹತ್ರ ಬಹಳ ಜನ ಇದ್ದಾರೆ ಶಕುನಿಗಳು ಅಂತ. ಆದ್ರೆ ಯಾರೋ ಜಗಳ ಆಡಿದ್ರೆ ಆಡ್ಲಿ, ಅವತ್ತು ನನಗೆ ಬೈದ್ರು ಇವತ್ತು ತಾವು ಆಡ್ಕೊತಾ ಇದ್ದಾರೆ ಅಂತಕ್ಕಂಥ ಒಂದು ಒಂದು ವಿಚಿತ್ರವಾಗಿರ್ತಕ್ಕಂಥ ಆನಂದ ಇದೆಯಲ್ಲ, ಅದನ್ನು ಪಡ್ಕೊಳ್ತಕ್ಕಂಥ ಹಿರಿಯರಾಗಿರ್ಲಿಲ್ಲ. ಯಾರಾದ್ರೂ ಇಬ್ರು ಮನಸ್ಸಲ್ಲಿ ವೈಮನಸ್ಯ ಇದ್ರೆ ಆಗ ನಾನೊಂದು ಸ್ವಲ್ಪ ಕಾರ್ಯಾಲಯಕ್ಕೆ ಬರ್ತೀನಿ, ಅವರಿಬ್ರು ಸರಿ ಹೋಗೋರ್ಗೆ ಅಂತ ಹೇಳಿದ್ರು. ಇವ್ಯಾವುದು ಭಾರತೀಯ ಜನತಾ ಪಕ್ಷದ ವಾರ್ಷಿಕ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಇದ್ಯಾವುದು ಕೂಡ ಬರೋದಿಲ್ಲ, ಇದ್ಯಾವುದು ಬರೋದಿಲ್ಲ. ಸಂಘಟನೆಯಲ್ಲಿ ತುಂಬ ನಿರಂತರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳಿದ್ದಾಗ ಮಾತ್ರ ಈ ತರದ ಬ್ಯಾಲೆನ್ಸ್ ಶೀಟ್ಗಳು ನಮಗೆ ಶುರು ಆಗುತ್ತೆ. ಹಾಗೆ ಉಡುಪಿ ಜಿಲ್ಲೆಯಲ್ಲಿ ಆ ತರದ ಬಹಳ ಅಂದ್ರೆ ಬಹಳ ಗಾಢವಾಗಿರ್ತಕ್ಕಂಥ ಮನುಷ್ಯ ಸಂಬಂಧಗಳಿದ್ದಾವೆ ಮತ್ತು ಕಾರ್ಯಪದ್ಧತಿಗಳಿದೆ. ಆ ಕಾರ್ಯಪದ್ಧತಿಗಳನ್ನ ಪ್ರಶಿಕ್ಷಣ ವರ್ಗದಲ್ಲಿ ಹೇಳ್ಕೊಡಕ್ಕಾಗೋದಿಲ್ಲ. ಆ ಕಾರ್ಯಪದ್ಧತಿಗಳನ್ನ ಅವ್ರ ಹತ್ರದಲ್ಲಿದ್ದೇ ಕಲ್ತ್ಕೊಳ್ಬೇಕು ಅಂತ. ಮತ್ತು ಈಗಿನ ಕಾರ್ಯಕರ್ತರು ನಾವು ಕಲ್ತ್ಕೊಳ್ಬೇಕು. ಯಾಕಂದ್ರೆ ನಾವು ಯಾರ್ದೋ ಮಾಡಿರ್ತಕ್ಕಂಥ ಪುಣ್ಯವನ್ನ ಹೊತ್ಕೊಂಡು ಹೋಗ್ತಾ ಇದೀವಿ ಅಂತಲೇ. ಆ ಹೊತ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಆ ಪುಣ್ಯದ ಗಡಿಗೆ ಇದೆಯಲ್ಲ, ಅದನ್ನ ಯಾವುದೇ ಕಾರಣಕ್ಕೂ ಕೈ ಬಿಡಬಾರ್ದು ನಾವು.
ನಾವು ಮುಂದಿನ ಪೀಳಿಗೆಗೆ ದಾಟಿಸ್ಬೇಕು. ದಾಟಿಸ್ಬೇಕಾದಾಗ ಅದರ ಶೋಭೆಯನ್ನ ಹೆಚ್ಚಿಸಿ ದಾಟಿಸ್ಬೇಕು, ಅದರ ಶೋಭೆಯನ್ನ ಹೆಚ್ಚಿಸಿ ದಾಟಿಸ್ಬೇಕು. ಆ ಶೋಭೆ ಹೆಚ್ಚೋದು ಅಂದ್ರೆ ಏನು? ಅದರಲ್ಲಿ ಒಂದು ಸೋತಿರೋ ವಿಧಾನಸಭಾ ಸೋತಿರುವಂಥ ಕ್ಷೇತ್ರಗಳಲ್ಲಿ ಗೆಲ್ಲೋದು, ಅದು ನಗರಸಭೆ ಇರ್ಬೋದು, ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು. ಅದರ ಜೊತೆಗೆ ಅನೇಕ ಗುಣಗಳು ಕೂಡ ಇದಾವೆ, ಸಂಘಟನೆಯ ಗುಣಗಳು, ಕಾರ್ಯಕರ್ತನ ಗುಣಗಳು ಮತ್ತು ನಾಯಕರ ಗುಣಗಳು. ಇದಕ್ಕೆ ಮಾದರಿಯಾಗಿದ್ದಂಥ ಜಿಲ್ಲೆ ಉಡುಪಿ. ಇದಕ್ಕೆ ಪ್ರತಿಸ್ಪರ್ಧೆ ಕೊಡ್ತಾ ಇದ್ದಂಥ ಜಿಲ್ಲೆ ದಕ್ಷಿಣ ಕನ್ನಡ. ಆದ್ರೆ ಇವತ್ತು ನಾನು ನಿಮ್ಗೆ ಹೇಳ್ತೀನಿ, ಗೆಲ್ಲೋದ್ರಲ್ಲಿ ಬಿಟ್ಟು ಉಳಿದ ಎಲ್ಲದರಲ್ಲೂ ನಿಮಗಿಂತ ಉತ್ತರ ಕನ್ನಡದವ್ರು ಮುಂದೆ ಇದ್ದಾರೆ, ನಮಗಿಂತ ಉತ್ತರ ಕನ್ನಡ ಜಿಲ್ಲೆಯವರು ಮುಂದೆ ಇದ್ದಾರೆ. ಮೂರು ಕರಾವಳಿ ಜಿಲ್ಲೆಗಳು ಅಂತಲ್ಲಿ. ಇದನ್ನ ನಾನು ಹೇಳಕ್ ಪತ್ರಕರ್ತರು ಇದ್ದಾರೆ ಅಂತ ಹೇಳೋದಕ್ಕೆ ನನಗೇನು ಸಂಕೋಚ ಏನಿಲ್ಲ. ಇವತ್ತು ಈ ಎರಡು ಜಿಲ್ಲೆಗಳು ಗೆಲ್ಲೋದನ್ನು ಬಿಟ್ಟು ಉಳಿದಿದ್ರಲ್ಲಿ ಅನೇಕರಲ್ಲಿ ನಾವು ಉತ್ತರ ಕನ್ನಡವನ್ನು ನೋಡಿ ಕಲಿಬೇಕಾಗಿರ್ತಕ್ಕಂಥ ಕೆಲಸ. ಈ ಕಾರ್ಯಾಲಯ ಆ ಥರದ ಕಲಿಯುವಿಕೆಗೂ ಕೂಡ ಪ್ರೇರಣೆ ಆಗಬೇಕು, ಕಲಿಯುವಿಕೆಗೂ ಪ್ರೇರಣೆ ಆಗಬೇಕು. ಮತ್ತೆ ಹೇಳ್ತೀನಿ, ಆ ಕಲಿಯುವಿಕೆ ಪ್ರಶಿಕ್ಷಣ ವರ್ಗದಿಂದ ಬರೋದಿಲ್ಲ. ಆ ಕಲಿಯುವಿಕೆ ಸುತ್ತಮುತ್ತ ಇರ್ತಕ್ಕಂಥ ಜನರನ್ನ ನೋಡಿ ನಾವು ಅರ್ಥ ಮಾಡ್ಕೊಂಡು ನಾನು ಹೀಗಿರ್ಬೇಕು ಅನ್ನೋದನ್ನ ಮಾಡ್ಕೊಳ್ಬೇಕು. ನಮ್ಮ ಕಾರ್ಯಾಲಯ ಆ ಥರ ಕಲಿಸ್ಕೊಡುತ್ತೆ ಅಂತ, ನಮ್ಮ ಸಂಘಟನೆ ಕಾರ್ಯಾಲಯವು ಕಲಿಸ್ಕೊಡುತ್ತೆ, ನಮ್ಮ ವಿಚಾರ ಪರಿವಾರದ ಕಾರ್ಯಾಲಯಗಳು ನಮ್ಗೆ ಅದನ್ನು ಕಲಿಸ್ಕೊಡುತ್ತೆ. ಹಾಗೆ ಕಾರ್ಯಾಲಯ ಭವಿಷ್ಯದ ಜನರ ಸಮಸ್ಯೆಗಳಿಗೆ ಉತ್ತರ ಕೊಡ್ಲಿಕ್ಕಿರ್ತಕ್ಕಂಥ ಕೇಂದ್ರವೂ ಹೌದು, ನಮಗಿರ್ತಕ್ಕಂಥ ಸವಾಲುಗಳಿಗೆ ಉತ್ತರ ಕೊಡ್ಲಿಕ್ಕಿರ್ತಕ್ಕಂಥ ನಿರ್ದಾಕ್ಷಿಣ್ಯವಾಗಿ ಉತ್ತರ ಕೊಡಬೇಕಾಗಿರ್ತಕ್ಕಂಥ ಕೇಂದ್ರ ಕೂಡ ಹೌದು. ಕಾರ್ಯಾಲಯ ಕೇವಲ ನಮ್ಮ ಪದಾಧಿಕಾರಿಗಳು ಬರ್ತಾರೆ, ಮೀಟಿಂಗ್ ಮಾಡ್ತಾರೆ, ನಮ್ಮ ಚಟುವಟಿಕೆಗಳನ್ನ ಮಾಡ್ಕೊಂಡು ಹೋಗ್ತೀವಿ ಅಂತೇನಿಲ್ಲ. ಉಡುಪಿ ಜಿಲ್ಲೆಯ ಕಟ್ಟ ಕಡೆಯ ವ್ಯಕ್ತಿಗೆ ನನಗೆ ಸರ್ಕಾರಿ ಕಚೇರಿಗಳಲ್ಲಿ ನನ್ನ ಸಮಸ್ಯೆ ಪರಿಹಾರ ಆಗಲಿಲ್ಲ ಅಂದ್ರೂ ನಾನು ಇಲ್ಲಿ ಹೋದ್ರೆ ನನಗೊಂದು ಸಮಸ್ಯೆಗೆ ಪರಿಹಾರ ಸಿಗತ್ತೆ ಅಂತಕ್ಕಂಥ ವಿಶ್ವಾಸ ಸಾಮಾನ್ಯ ಜನರಿಗೆ ಮೂಡುತ್ತೆ. ಹಾಗೆ ಜಿಲ್ಲೆಯನ್ನು ಕಾಡ್ತಾ ಇರ್ತಕ್ಕಂಥ ತುಂಬ ಸವಾಲುಗಳಿದ್ದಾವೆ, ತುಂಬ ಸವಾಲುಗಳಿದ್ದಾವೆ. ಅತ್ಯಂತ ಇತ್ತೀಚಿನ ಸವಾಲು ಅಂತ ಕೇಳಿದ್ರೆ ಧರ್ಮಸ್ಥಳದ ಮೇಲೆ ನಡೀತಾ ಇರ್ತಕ್ಕಂಥ ವೈಚಾರಿಕ ಆಕ್ರಮಣ. ಎರಡು ವರ್ಷ ಮೂರು ವರ್ಷದ ಕೆಳಗೆ ಇದೇ ತರ ಅಥವಾ ಇದಕ್ಕಿಂತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಉಡುಪಿ ಕೃಷ್ಣ ಮಠದ ಮೇಲೂ ಕೂಡ ಆಕ್ರಮಣ ನಡೀತು. ಇನ್ನೊಂದು ಸ್ವಲ್ಪ ದಿನದಲ್ಲಿ ಮೂಡುಬಿದ್ರೆ ಮೇಲೂ ಆಕ್ರಮಣ ನಡೆಯುತ್ತೆ, ಇನ್ನೊಂದು ಸ್ವಲ್ಪ ದಿನದಲ್ಲಿ ಬೇರೆ ದೇವಸ್ಥಾನಗಳ ಮೇಲೂ ಆಕ್ರಮಣ ನಡೆಯುತ್ತೆ. ಯಾಕೆಂದ್ರೆ ಹುಲಿಗೆ ರಕ್ತದ ರುಚಿ ಸಿಕ್ಕಿದೆ. ಆ ವೈಚಾರಿಕವಾಗಿರ್ತಕ್ಕಂಥ ವಾಮಪಂಥೀಯ ಮತ್ತು ರಾಜಕೀಯ ಶಕ್ತಿಗಳು ಸ್ವಲ್ಪ ಶಬರಿಮಲೆಯಲ್ಲಿ ಹುಲಿ ರಕ್ತ ಸ್ವಲ್ಪ ರಕ್ತದ ರುಚಿ ನೋಡಿದ್ರು, ಸ್ವಲ್ಪ ಈಶಾ ಆಶ್ರಮದಲ್ಲಿ ಸ್ವಲ್ಪ ರಕ್ತದ ರುಚಿ ನೋಡಿದ್ರು, ಶನಿ ಸಿಂಗ್ಲಾಪುರದಲ್ಲಿ ರಕ್ತದ ರುಚಿ ನೋಡಿದ್ರು, ಉಡುಪಿಯಲ್ಲಿ ಒಂದು ಸ್ವಲ್ಪ ಟೇಸ್ಟ್ ಮಾಡುವಂತ ಪ್ರಯತ್ನ ಪಟ್ಟರು, ಹಾಗೆ ಧರ್ಮಸ್ಥಳದಲ್ಲೂ ಅದನ್ನು ಮಾಡುವಂತ ಪ್ರಯತ್ನ ಪಟ್ಟರು. ಪಟ್ಟರು ಮಾತ್ರ ಅಲ್ಲ, ಪಡ್ತಾ ಇದ್ದಾರೆ ಪಡ್ತಾ ಇದ್ದಾರೆ ಅಂತ. ನಡೆದಿರ್ತಕ್ಕಂಥ ಅಕ್ರಮಗಳಿಗೆ ಏನ್ ಶಿಕ್ಷೆ ಆಗ್ಬೇಕೋ ಶಿಕ್ಷೆ ಆಗ್ಬೇಕು ಅನ್ನೋದ್ರ ಜೊತೆಗೆ ನಡೀತಾ ಇರ್ತಕ್ಕಂಥ ಅಪಪ್ರಚಾರಕ್ಕೂ ತಕ್ಕನಾಗಿರ್ತಕ್ಕಂಥ ಶಿಕ್ಷೆ ಆಗ್ಬೇಕು ಅನ್ನುವಂಥ ಸಂಕಲ್ಪಗಳು ನಮ್ಮ ಕಾರ್ಯಾಲಯದಲ್ಲಿ ಮೂಡಬೇಕು. ಯಾಕಂದ್ರೆ ಇವು ಯಾವುದೋ ವ್ಯಕ್ತಿಗಳಿಗೆ ಸಂಬಂಧಪಟ್ಟಿದ್ದು, ಸಂಸ್ಥೆಗಳಿಗೆ ಸಂಬಂಧಪಟ್ಟಿದ್ದಲ್ಲ, ಇದು ನಂಬಿಕೆಗಳಿಗೆ, ಶ್ರದ್ಧೆಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳು ಅಂತ ನಡೀತಾನೆ ನಡೀತಾನೆ. ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು, ಪ್ರಶ್ನೆ ಇಲ್ಲ. ಅದಕ್ಕೂ ಕೂಡ ಹದಿನೈದು ಹದಿನಾರು ವರ್ಷ ಬೇರೆ ಬೇರೆಯವ್ರ ಸರ್ಕಾರ ಇತ್ತು ಅಂತ, ಬರೇ ಭಾರತೀಯ ಜನತಾ ಪಾರ್ಟಿಯವ್ರದ್ದಲ್ಲ, ಬೇರೆ ಬೇರೆಯವ್ರ ಸರ್ಕಾರ ಇತ್ತು ಅಂತ. ಆದ್ರೆ ಇವತ್ತು ನಡೀತಾ ಇರ್ತಕ್ಕಂಥ ಆಕ್ರಮಣ ಯಾವ ತರ ನಡೀತಾ ಇರೋದನ್ನ ನೀವೇ ನೋಡಿ ಅಂತಲೇ. ಈ ತರದ ವೈಚಾರಿಕ ಸವಾಲುಗಳಿಗೂ ಕೂಡ ಒಂದ್ ಎರಡು ಮೂರು ವರ್ಷದ ಕೆಳಗೆ ಉಡುಪಿ ಮಠದ ಮೇಲೆ ಅದೇ ತರದ ಆಕ್ರಮಣ ಆರಂಭ ಆಗಿತ್ತು ಅಂತ. ಯಾಕೋ ಗೊತ್ತಿಲ್ಲ, ಸ್ವಲ್ಪ ಬೇಗ ಬಿಟ್ಬಿಟ್ರು ಅಂತೇಳಿ, ಮತ್ತೆ ಪಿಕಪ್ ಮಾಡ್ತಾರೆ ಏನೋ ಗೊತ್ತಿಲ್ಲ, ಆದ್ರೆ ಸ್ವಲ್ಪ ಬೇಗ ಬಿಟ್ಬಿಟ್ರು ಅಂತೇಳಿ. ಇವತ್ತು ಹಿಂದೂ ಸಮಾಜ ಯಾವುದನ್ನ ಶ್ರದ್ಧೆ ಮತ್ತು ನಂಬಿಕೆಯ ಕೇಂದ್ರ ಮಾಡ್ಕೊಂಡಿದ್ಯೋ ಆ ಥರದ ಎಲ್ಲ ವಿಷಯಗಳು, ಆ ಥರದ ಎಲ್ಲ ವಿಷಯಗಳು ಕೇವಲ ದೇವಸ್ಥಾನ ಅಂತ ಹೇಳಲ್ಲ. ಈ ದೇಶದಲ್ಲಿ ಗೋವನ್ನು ವಿವಾದ ಮಾಡ್ತಾರೆ, ಈ ದೇಶದಲ್ಲಿ ಕುಟುಂಬವನ್ನು ವಿವಾದ ಮಾಡ್ತಾರೆ, ಈ ದೇಶದಲ್ಲಿ ಕುಟುಂಬದ ಮೌಲ್ಯಗಳನ್ನ ವಿವಾದ ಮಾಡ್ತಾರೆ, ಎಲ್ಲವನ್ನೂ ವಿವಾದ ಮಾಡ್ತಾರೆ. ಹಾಗೆ ಈ ದೇಶದಲ್ಲಿ ತೀರ್ಥಕ್ಷೇತ್ರಗಳನ್ನ ಮತ್ತು ಗೋವಾ ಇದು ದೇವಸ್ಥಾನಗಳನ್ನ ಕೂಡ ಕುಂಭಮೇಳದ ಮೇಲೆ ಎಷ್ಟು ಅಪಪ್ರಚಾರ ನಡೀತು ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಜಗತ್ತಲ್ಲಿ ಇಲ್ಲದೇ ಇರೋ ಕಾಯಿಲೆ ಎಲ್ಲ ನಿಮಗೆ ಬಂದ್ಬಿಡುತ್ತೆ ಅನ್ನೋದಂಥ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಆಯಿತು. ಆದ್ರೆ ಈ ದೇಶ ತುಂಬಾ ಗಟ್ಟಿಯಾಗಿರ್ತಕ್ಕಂಥ ದೇಶ ನಂಬಿಕೆಗಳಿಂದ. ಇವರು ಅಪಪ್ರಚಾರ ಮಾಡಿದಷ್ಟು ಮತ್ತೊಂದೊಂದು ಕೋಟಿ ಜನ ಜಾಸ್ತಿ ಜನ ಹೋಗಕ್ಕೆ ಆರಂಭ ಮಾಡಿದ್ರು. ಹತ್ತತ್ತಲ್ಲ, ಒಂದೊಂದು ಕೋಟಿ ಜನ ಜಾಸ್ತಿ ಹೋಗ್ಲಿಕ್ಕೆ ಅಂತ ಆರಂಭ ಮಾಡಿದ್ರು. ಹಾಗೆ ನಮ್ಮ ಸಮಾಜ ಸಶಕ್ತವಾಗಿದೆ. ನಾವು ಸವಾಲುಗಳನ್ನ ಎದುರಿಸ್ತೀವಿ, ಬಡ ಜನರ ಜೀವನದ ಸವಾಲುಗಳಿಗೂ ಕೂಡ ನಾವು ಉತ್ತರ ಕೊಡ್ತೀವಿ. ಹಾಗೆ ವಿಚಾರದಿಂದ ಬಲಿತು ದೇಶಕ್ಕೆ, ಧರ್ಮಕ್ಕೆ, ಸಂಸ್ಕೃತಿಗೆ ವಿರುದ್ಧವಾಗಿ ಆಡ್ತಾ ಇರ್ತಕ್ಕಂಥವ್ರ ಸವಾಲುಗಳಿಗೂ ಕೂಡ ನಾವು ಮುಟ್ ನೋಡ್ಕೊಳ್ತಕ್ಕಂಥ ರೀತಿಯಲ್ಲಿ ಅವರೆಲ್ಲರ ಇದಕ್ಕೂ ಕೂಡ ಉತ್ತರ ಕೊಡ್ತೀವಿ. ಅದಕ್ಕೆ ನಮ್ಮ ಕಾರ್ಯಾಲಯ ಕೇಂದ್ರ ಆಗುತ್ತೆ ಅಂತಕ್ಕಂಥ ವಿಶ್ವಾಸ ನಿಮ್ಮೆಲ್ಲರ ಕಾರಣಕ್ಕೆ ನನಗಿದೆ ಅಂತ.